Welcome back to my channel ಅಂತ ಇವತ್ತಿನ ಸಂಚಿಕೆ ಶುರು ಮಾಡ್ತಿದ್ದೀನಿ. Ninna jothe nanna kathe ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡೋದು, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಅಂದರೆ, ಭೂಮಿನ ಸಾಯಿಸೋಕ್ಕೆ ಎಲ್ಲ ಥರ ಪಿತೂರಿಗಳು ನಡೀತಾ ಇರುತ್ತೆ. ದೇವಯಾನಿ ಮಗಳಾಗಿರ್ಬೋದು, ಮತ್ತು ಮನಸ್ವಿ ಎಲ್ಲರೂ ಕೂಡ ಪಿತೂರಿ ಮಾಡ್ತಾ ಇರ್ತಾರೆ. ಚಾಕ್ಲೇಟಲ್ಲಿ ಡ್ರಗ್ಸ್ ಮಿಕ್ಸ್ ಮಾಡಿಬಿಟ್ಟು ಭೂಮಿಗೆ ಕೊಡ್ತಾರೆ. ಸೊ ಅವಳೇನು ಮಾಡ್ತಾಳೆ, ಅದು ಚಾಕ್ಲೇಟ್ ಅಂತ ಅಂದ್ಕೊಂಡು ತಿಂದುಬಿಡ್ತಾಳೆ. ತಿಂದ ತಕ್ಷಣ ಅವಳಿಗೆ ಫಂಕ್ಷನ್ಗೆ ಅಂದರೆ ರಾವಣನ ಸುಡೋ ಅಂಥ ಕಾರ್ಯಕ್ರಮ ದಸರಾ ಇರೋದ್ರಿಂದ ಅಲ್ಲಿಗೆಲ್ಲರೂ ಹೋಗ್ತಾರೆ. ಅಲ್ಲಿ ನೋಡಿದ್ರೆ ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಸಂತೋಷವಾಗಿ ಅದನ್ನು ಎಂಜಾಯ್ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಕರೆಕ್ಟಾಗಿ ಇವಳಿಗೆ ತಲೆ ಸುತ್ತು ಬರೋದು, ತಲೆನೋವು ಬರೋದು, ಈ ಥರ ಅಂದರೆ ಅದರಲ್ಲಿ ಡ್ರಗ್ಸ್ ಮಿಕ್ಸ್ ಮಾಡಿರೋ ಕಾರಣ ಅದರಲ್ಲಿ ತಲೆ ಸುತ್ತು ಬರೋದು ಮತ್ತು ತಲೆನೋವು ಬರೋದು ಈ ಥರ ಎಲ್ಲ ಆಗ್ತಾ ಇರುತ್ತೆ. ಭೂಮಿ ಏನು ಮಾಡ್ತಾಳೆ ಅಂತ ಅಂದರೆ ಸ್ವಲ್ಪ ತಲೆ ಇಟ್ಕೊಂಡು ಆ ಕಡೆ ಈ ಕಡೆ ಯಾಕೆ ಈ ಥರ ಆಗ್ತಾಯಿದೆ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಇವರಿಬ್ಬರೂ ಅಮ್ಮ ಮಗಳು ಅಂದರೆ ದೇವಯಾನಿ ಮತ್ತು ಅವ್ರ ಮಗಳು ಅಂಜು ಇಬ್ಬರು ಕೂಡ ಮಾತಾಡ್ಕೊತಾ ಇರ್ತಾರೆ. ಇವಾಗ ನೋಡು ಭೂಮಿಗೆ ಹೆಂಗಾಗುತ್ತೆ ಅಂದ್ಬಿಟ್ಟು ಭೂಮಿಗೆ ಫುಲ್ಲು ತಲೆ ಸುತ್ತು ಬಂದ್ಬಿಡುತ್ತೆ. ಇದನ್ನು ನೋಡಿ ಅವರು ಒಳೊಳಗೆ ಖುಷಿ ಪಡ್ತಾ ಇರ್ತಾರೆ, ಒಂಥರ ಅವರಿಗೆ ಸಂತೋಷ ಆಗ್ತಾ ಇರುತ್ತೆ. ಭೂಮಿಗೆ ಮತ್ತೆ ಬರ್ತಾ ಇದೆ, ಅವಳು ತಲೆನೋವೆಲ್ಲ ಬರ್ತಾ ಇದೆ, ಅವಳು ಇಲ್ಲಿಂದ ಇವಾಗ ಏನೋ ಒಂದು ಹೊರಗಡೆ ಹೋಗೋ ಥರ ಇದು ಮಾಡ್ತಾಳೆ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಎಲ್ಲರೂ ಕೂಡ ಖುಷಿ ಖುಷಿಯಾಗಿರ್ಬೇಕಾದ್ರೆ ಸಂಗೀತ ಏನು ಮಾಡ್ತಾರೆ, ಬಂದ್ಬಿಟ್ಟು ಭೂಮಿನ ಕೇಳ್ತಾನೆ, ಏನಾಯಿತು ಭೂಮಿ, ಯಾಕೆ ಈ ಥರ ಅಂದಿದ್ದಕ್ಕೆ ಭೂಮಿ ಹೇಳ್ತಾಳೆ, ಅತ್ತೆ ನಂಗೆ ಯಾಕೋ ತುಂಬ ತಲೆ ನೋಯ್ತಾ ಇದೆ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಬರ್ತೀನಿ ಸೊ ಅಂತ ಅಂದಾಗ ಅವಳು ಹೇಳ್ತಾರೆ, ಬಂದು ಕಷಾಯ ಮಾಡಿಕೊಡ್ಲ ಅಂದಕ್ಕೆ ಬೇಡ ಬೇಡ ಆ ಥರದ್ದೇನು ಬೇಡ, ಈಗ ನೀವು ನನ್ನ ಜೊತೆ ಬಂದರೆ ಇಲ್ಲಿ ಸುಮ್ಮನೆ ಇವ್ರು ಇಲ್ಲೆಲ್ಲರೂ ಬೇಜಾರು ಮಾಡ್ಕೊತಾರೆ, ನೀವು ಇಲ್ಲೇ ಇರಿ, ನಾನು 1 ಅವರ್ ಅಷ್ಟೇ ರೆಸ್ಟ್ ಮಾಡಿಬಿಟ್ಟು ಬರ್ತೀನಿ, ನನಗೆ ಈ ಪಟಾಕಿ ಸೌಂಡು ಈ ಥರದ್ದು ಕೂಡ ಆಗೋದಿಲ್ಲ, ಹಾಗಾಗ್ಬಿಟ್ಟು ನಾನು ಹೋಗ್ಬಿಟ್ಟು ಒಂದು ಗಂಟೆ ಟೈಮ್ ಬಿಟ್ಕೊಂಬಂದ್ಬಿಡ್ತೀನಿ ಅಷ್ಟೇ ಅಂತ ಹೇಳ್ತಾಳೆ. ಆಯಿತು ಸರಿ ಆಯಿತು, ಈ ಫೋನ್ ಇಟ್ಕೊಂಡಿರು, ಏನಾದ್ರು ಬೇಕಿದ್ದರೆ ನನಗೆ ಕಾಲ್ ಮಾಡು, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಅತ್ತೆ ಅಲ್ಲೇ ಉಳ್ಕೊತಾರೆ. ಭೂಮಿ ಏನು ಮಾಡ್ತಾಳೆ, ಅಲ್ಲಿಂದನ ನಡ್ಕೊಂಡು ಮನೆ ಕಡೆಗೆ ಬರ್ತಾ ಇರ್ತಾಳೆ, ರೂಮ್ ಕಡೆಗೆ ಹೋಗೋದಕ್ಕೆ. ಸೊ ಇನ್ನೇನು ಅವಳು ತಲೆ ಇಟ್ಕೊಂಡು ತಲೆನೋವು ಒಂಥರ ತಲೆ ಸುತ್ತು ಬಂದಂಗೆ ಆಗ್ತಾ ಇರುತ್ತೆ. ಸೊ ತಲೆನೋವು ಕೂಡ ಇರೋದ್ರಿಂದ ತಲೆ ಇಟ್ಕೊಂಡು ಮುಂದೆ ಮುಂದೆ ಬರ್ತಾ ಇರ್ತಾಳೆ. ಆ ರಾವಣನ ಇಟ್ಟಿದ್ದಂಥ ಹಿಂದಗಡೆಗೆ ಅವಳು ಅಲ್ಲಿಂದ ಬರೋದಕ್ಕೆ ಬರಬೇಕಾದ್ರೆ ಇಬ್ಬರು ಬಂದ್ಬಿಟ್ಟು ಅವಳನ್ನ ಬಿಗ್ಗಿಯಾಗಿ ಇಟ್ಕೊಂಡ್ಬಿಟ್ಟು ಕರ್ಕೊಂಡೋಗ್ಬಿಟ್ಟು ಹಿಂದಗಡೆ ಏನು ರಾವಣಂದು ಸ್ಟ್ಯಾಚ್ಯೂ ಇದೆಯಲ್ಲ ಅದ್ರ ಹಿಂದಗಡೆಗೆ ಕಟ್ಬಿಡ್ತಾರೆ. ಅವಳ ಬಾಯಿಗೆ ಪ್ಲಾಸ್ಟ್ ಹಾಕ್ಬಿಟ್ಟು ಮತ್ತು ಕೈಗೆ ದಾರ ಕಟ್ಬಿಟ್ಟು ಬಿಗ್ಗಿಯಾಗಿ ಕಟ್ಬಿಡ್ತಾರೆ. ಅವಳು ಕೂಕ್ಕೊಳ್ಳೋದಕ್ಕೂ ಆಗೋದಿಲ್ಲ, ಏನಿಲ್ಲ. ಇನ್ನು ಇವರೆಲ್ಲರೂ ತುಂಬ ಸಂತೋಷವಾಗಿ ನಗ್ನಗ್ತಾ ಫುಲ್ ಫಂಕ್ಷನ್ನ ಎಂಜಾಯ್ ಮಾಡ್ತಾ ಇರ್ತಾರೆ. ಹಬ್ಬ ಎಲ್ಲ ಹಬ್ಬದ ವಾತಾವರಣ ಇರುತ್ತೆ. ಇವಳು ಕೂಗೋದು ನರಳಾಡೋದು ಯಾರಿಗೂ ಕೇಳಿಸ್ತಾ ಇರಲ್ಲ, ಯಾರಿಗೂ ಇದಾಗ್ತಾ ಇರಲ್ಲ, ಅಂದರೆ ಗೊತ್ತಾಗ್ತಾ ಇರಲ್ಲ. ಅವ್ರೇನು ಮಾಡಿಬಿಡ್ತಾರೆ, ಕಟ್ಬಿಟ್ಟು ಅಲ್ಲಿಂದ ಹೊರಟ್ಬಿಡ್ತಾರೆ. ಸೊ ಅವಳಿಗೆ ಬಿಡಿಸ್ಕೊಳ್ಳೋದಕ್ಕೂ ಆಗೋದಿಲ್ಲ. ಇನ್ನು ಈ ಕಡೆ ಬಂತು ಅಂದರೆ ಶ್ರವಣ್ ಆಗಿರ್ಬೋದು ಮತ್ತು ನಚಿಕೇತ್ ಅವರ ಅಪ್ಪ ಆಗಿರ್ಬೋದು, ಅವರಿಬ್ರಿಗೂ ಎಲ್ಲ ಹೇಳ್ತಾ ಇರ್ತಾರೆ. ಸೊ ಅಜಿತ್ ಕೂಡ ಫಂಕ್ಷನಲ್ಲೇನೇ ಬ್ಯುಸಿಯಾಗಿರ್ತಾರೆ, ಎಲ್ಲರೂ ಮಾತಾಡಿಸ್ತಾ ಇರ್ತಾರೆ. ಫಂಕ್ಷನ್ ಅಂದರೆ ಇದ್ದಿದ್ದೇ ಅಲ್ವಾ, ಎಲ್ಲರೂ ಒಬ್ರಿಗೊಬ್ರು ಮಾತಾಡಿಕೊಂಡು ತರಲೆ ಮಾಡಿಕೊಂಡು ಹರಟೆ ಹೊಡ್ಕೊಂಡು ಫಂಕ್ಷನ್ಸಲ್ಲಿ ನಡೆಯುವಂಥ ವಿಚಾರಗಳನ್ನೆಲ್ಲ ಅದನ್ನು ನೋಡಿ ಎಂಜಾಯ್ ಮಾಡ್ತಾ ಇರ್ತಾರೆ. ಇಲ್ಲಿ ಭೂಮಿ ನರಳ್ತಾ ಇರ್ತಾಳೆ, ಏನು ಮಾಡಬೇಕಂತ ಗೊತ್ತಾಗ್ತಾ ಇರೋದಿಲ್ಲ ಅವಳಿಗೆ. ಕೈ ಕೂಡ ಕಟ್ಟಿರ್ತಾರೆ, ಬಾಯಿಗೆ ಪ್ಲಾಸ್ಟರ್ ಹಾಕಿರ್ತಾರೆ. ಫುಲ್ಲು ಕಿರ್ಚಿದ್ರು ಕಿರ್ಚೋಕ್ಕೂ ಆಗೋದಿಲ್ಲ ಅವಳಿಗೆ. ಸೊ ಹಾಗಾಗ್ಬಿಟ್ಟು ಎಲ್ಲರೂ ಅವಳ ಸಂಕಟ ಅವಳಿಗಿರುತ್ತೆ. ಎಲ್ಲರೂ ಇಲ್ಲಿ ರಾವಣನ ಸುಡೋದಕ್ಕೋಸ್ಕರ ಬಾಣ ಎಲ್ಲ ರೆಡಿ ಮಾಡ್ಕೊತಾ ಇರ್ತಾರೆ. ಅಜಿತ್ ಏನು ಮಾಡ್ತಾನೆ ನಚಿಕೇತ್ಗೆ, ಈ ಸಲ ನೀನು ಬೆಂಕಿ ಹಚ್ಚು ರಾವಣಂಗೆ ಅಂದಾಗ, ಇಲ್ಲ ಈ ಮನೆ ರಾಮ ನೀನು, ನೀನೇ ಹಚ್ಚಬೇಕು ಹಚ್ಚು ಅಂತ ಹೇಳಿದಾಗ ಅದನ್ನೆಲ್ಲ ಕೇಳಿಸ್ಕೊತಾ ಇರ್ತಾಳೆ ಭೂಮಿ ಹಿಂದಗಡೆಗೆ. ಇನ್ನೇನು ಬೆಂಕಿ ಬಿದ್ದುಬಿಡುತ್ತೆ, ಪಟಾಕಿ ಸೌಂಡ್ ಆಗುತ್ತೆ ಅಂತ ಅಂದ್ಬಿಟ್ಟು ಅವಳಿಗೆ ಭಯ ಶುರುವಾಗ್ತಾ ಇರುತ್ತೆ. ಅಜಿತ್ಗೆ ಇದ್ರ ಬಗ್ಗೆ ಏನೂ ಗೊತ್ತಿರೋದಿಲ್ಲ. ಅವನೇನು ಮಾಡ್ತಾನೆ ಅಂತ ಅಂದರೆ ಬಾಣ ತಗೊಂಡು, ಬಿಲ್ಲು ಬಾಣ ತಗೊಂಡು ಬಾಣನಕ್ಕೆ ಬೆಂಕಿ ಹಚ್ಕೊಂಡು ಬಿಡೋಕ್ಕೆ ಮುಂದಾಗ್ತಾನೆ. ಸೊ ಅವು ಎಲ್ಲರೂ ಕೂಡ ಖುಷಿಯಿಂದ ಬಾಣ ಬಿಡೋದು, ಆ ರಾವಣಂಗೆ ಬೆಂಕಿ ಹಚ್ಚೋದೇ ನೋಡ್ತಾ ಇರ್ತಾರೆ. ಬಾಣ ತಗೊಂಡು ಬೆಂಕಿ ಹಚ್ಕೊಂಡು ಬಿಟ್ಟೇ ಬಿಡ್ತಾನೆ ಅಜಿತ್ತು. ಸೊ ಹಿಂದೆ ಭೂಮಿ ಭಯದಿಂದ ನಡುಗ್ತಾ ಇರ್ತಾಳೆ. ರಾವಣಂಗೆ ತುಂಬ ಪಟಾಕಿಗಳನ್ನ ಕಟ್ಟಿರೋದ್ರಿಂದ ಆ ಬೆಂಕಿಗೆ ಪಟಾಕಿ ಸೌಂಡ್ ಕೂಡ ತುಂಬ ಬರ್ತಾ ಇರುತ್ತೆ. ಅವನೇನು ಮಾಡ್ತಾನೆ, ಬಿಟ್ಬಿಟ್ಟು ಬೆಂಕಿನ ಅಂದರೆ ಬಾಣನ ರಾವಣನ ಕಡೆಗೆ ಬಿಟ್ಬಿಡ್ತಾನೆ. ಅದು ಫುಲ್ ಹತ್ಕೊಂಡ್ಬಿಡುತ್ತೆ. ಹಿಂದೆ ಭೂಮಿ ತುಂಬ ಭಯದಿಂದ ನರಳ್ತಾ ಇರ್ತಾಳೆ, ಒದ್ದಾಡ್ತಾ ಇರ್ತಾಳೆ. ರಾವಣ ಫುಲ್ಲು ಬೆಂಕಿ ಹಚ್ಕೊಳ್ಳೋಕೆ ಶುರುವಾಗುತ್ತೆ, ಉರಿತಾ ಇರುತ್ತೆ, ಮೇಲ್ಗಡೆಯಿಂದ ಉರ್ಕೊಂಡು ಬರುವಂಥ ಟೈಮ್ ಇರುತ್ತೆ. ಎಲ್ಲರೂ ಚಪ್ಪಾಳೆ ತೊಡ್ಕೊಂಡು ರಾವಣಂಗೆ ಬೆಂಕಿ ಹಚ್ಚಿದ್ವಿ ಅಂತ ಅಂದ್ಬಿಟ್ಟು ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇರ್ತಾರೆ ಆ ಹಬ್ಬ, ಆ ಸಿಚುಯೇಷನ್ನ. ಸೊ ಇವರು ಕೂಡ ಹಿಂದಗಡೆ ಭೂಮಿ ಇದ್ದಾಳೆ ಅಂತ ಅಂದ್ಬಿಟ್ಟು ದೇವಯಾನಿ ಆಗಿರ್ಬೋದು ಮತ್ತು ಅವ್ರ ಮಗಳೆಲ್ಲನೂ ತುಂಬ ಖುಷಿ ಪಡ್ತಾ ಇರ್ತಾರೆ. ಪಟಾಕಿ ಸೌಂಡು ಜೋರು ಜೋರಾಗಿ ಕೇಳಿಸ್ತಾ ಇರ್ತೈತೆ. ಎಲ್ಲೋ ಒಂದು ಕಡೆ ಅಜಿತ್ಗೆ ಒಂದು ಸೆನ್ಸು ಈ ವರ್ಕ್ ಆಗ್ತಾ ಇರುತ್ತೆ. ಅಂದರೆ ಭೂಮಿ ಎಲ್ಲೋದ್ಲು, ಎಲ್ಲೂ ಕಾಣಿಸ್ತಾ ಇಲ್ವಲ್ಲ, ಏನೋ ಆಗಿದೆ ಅವಳಿಗೆ ಅನ್ನೋ ಥರ ಏನೋ ಅವ್ನಿಗೊಂದು ಸ್ವಲ್ಪ ಆ ಫೀಲ್ ಬರ್ತಾ ಇರುತ್ತೆ. ಅವನೇನು ಮಾಡ್ತಾನೆ, ಆ ಕಡೆ ಈ ಕಡೆ ಎಲ್ಲ ಹುಡ್ಕೋಕೆ ಶುರು ಮಾಡಿದಾಗ ಅಲ್ಲಿ ದೇವಯಾನಿಗೆ ಏನೋ ಸ್ವಲ್ಪ ಡೌಟ್ ಬರುತ್ತೆ, ಭೂಮಿ ಅಜಿತು ಏನೋ ಚೇಂಜ್ ಆಗ್ತಾ ಇದ್ದಾನೆ ಅಂದ್ಬಿಟ್ಟು. ಸೊ ಅಜಿತ್ಗೆ ನೆನಪಾಗುತ್ತೆ, ಭೂಮಿಗೆ ಪಟಾಕಿ ಸೌಂಡ್ ಎಲ್ಲ ಆಗೋದಿಲ್ಲ, ಭೂಮಿ ಎಲ್ಲೋದ್ಲು, ಭೂಮಿಗೆ ಈ ಪಟಾಕಿ ಅಂತ ಅಂದರೆ ಭಯ ಅಂದ್ಬಿಟ್ಟು ಅಜಿತ್ ಏನು ಮಾಡ್ತಾನೆ, ಆ ಕಡೆ ಈ ಕಡೆ ಎಲ್ಲ ನೋಡ್ತಾ ಇರ್ತಾನೆ. ಅಷ್ಟರಲ್ಲಿ ಅಮ್ಮನ ಕರೆದ್ಬಿಟ್ಟು ಅವ್ರ ಅಮ್ಮನ ಕೇಳ್ತಾನೆ, ಭೂಮಿ ಎಲ್ಲೋದ್ಲು ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಭೂಮಿ ಈ ಥರ ಹಿಂಗೆ ತಲೆನೋವು ಅಂತ ಅಂದ್ಬಿಟ್ಟು ಮಲ್ಕೊಳಕ್ಕೆ ಹೋಗಿದ್ದಾಳೆ ಕಣೋ ಅಂತ ಅಂದ್ಬಿಟ್ಟು ಸಂಗೀತ ಹೇಳ್ದಾಗ ಭೂಮಿ ಏನು ಮಾಡ್ತಾನೆ, ಹೌದಾ ಸರಿ ಆಯಿತು ಅಂತ ಅಂದ್ಬಿಟ್ಟು ಅಲ್ಲಿ ಅಜಿತ್ ನಿಂತ್ಕೊಂಡಿರ್ತಾನೆ. ಅಲ್ಲಿ ಭೂಮಿ ಇಲ್ಲಿ ನರಳ್ತಾ ಇರ್ತಾಳೆ, ನರಳ್ತಾ ಇರ್ತಾಳೆ. ಇವನಿಗೆ ದೇವಯಾನಿಗೆ ಎಲ್ಲಿ ಅಜಿತ್ ಹೋಗ್ಬಿಟ್ಟು ಭೂಮಿನ ಹುಡುಕ್ಬಿಡ್ತಾನೋ, ಇದು ಫುಲ್ಲು ರಾವಣ ಸುಟ್ಟೋಗೋವರೆಗೂ ಅಜಿತ್ ಯಾವುದೇ ಕಾರಣಕ್ಕೂ ಇಲ್ಲಿಂದ ಹೋಗ್ಬಾರ್ದು ಅಂತ ಅಂದ್ಬಿಟ್ಟು ಭೂಮಿ ಅಜಿತ್ಗೆ ಏನೇನೋ ಹೇಳ್ಬಿಡ್ತಾನೆ. ಭೂಮಿಗೆ ಹುಷಾರಿಲ್ಲ, ಅವಳನ್ನೇನಕ್ಕೆ ಡಿಸ್ಟರ್ಬ್ ಮಾಡ್ತೀಯ, ಮಲ್ಕೊಂಡ್ಲಿ ಬಿಡು ಅಂತ. ಆದ್ರೂ ಹ್ಞೂ ಅಂದ್ಬಿಟ್ಟು ಅವಾಗ ಸುಮ್ಮನಾಗ್ತಾನೆ. ಆದ್ರೂ ಅವನೇನು ಮಾಡ್ತಾನೆ ಅಂತಂದರೆ ಸುಮ್ಮನಿರೋದಿಲ್ಲ. ಮನೆ ಒಳಗೆ ಬಂದ್ಬಿಡ್ತಾನೆ. ಬಂದ್ಬಿಟ್ಟು ಎಲ್ಲ ಕಡೆ ಭೂಮಿನ ಹುಡುಕ್ತಾನೆ, ಭೂಮಿ ಭೂಮಿ ಅಂತ ಕಿರ್ಚ್ತಾನೆ, ಎಲ್ಲ ಕಡೆ ನೋಡ್ತಾನೆ. ಆದರೂ ಅವ್ನಿಗೇನೋ ಡೌಟು, ಭೂಮಿಗೇನೋ ಅಪಾಯ ಆಗಿದೆ, ಇಲ್ಲೇನೋ ಹೆಚ್ಚು ಕಮ್ಮಿ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಅವನಿಗೆ ಡೌಟ್ ಬರುತ್ತೆ. ಆದರೂ ಮನೆ ಕಡೆಗೆ, ಹೊರ್ಗಡೆಗೆ, ರೂಮ್ಗಳಲ್ಲೆಲ್ಲ ಹುಡುಕ್ತಾನೆ. ಸೊ ಅಲ್ಲಿಂದ ಓಡಿ ಬಂದ್ಬಿಟ್ಟು ಇವ್ರನ್ನ ಯಾರನ್ನ ನಚಿನ ಎಲ್ಲರನ್ನ ಕೇಳ್ತಾನೆ, ಭೂಮಿಗೆ ಎಲ್ಲೂ ಕಾಣಿಸ್ತಾ ಇಲ್ಲ, ಭೂಮಿಗೆ ಏನೋ ಅಪಾಯ ಆಗಿದೆ ಅನಿಸುತ್ತೆ, ನನಗೆ ತುಂಬ ಅನ್ನಿಸ್ತಾ ಇದೆ ಅಂತ ಅಂದ್ಬಿಟ್ಟು ರಾವಣ ದಗ ದಗ ಹತ್ಕೊಂಡು ಉರಿತಾ ಇರ್ತಾನೆ. ಆ ಹಿಂದೆನೇ ಭೂಮಿ ಇರ್ತಾಳೆ. ಆ ದೇವಯಾನಿಗೆ ಡೌಟ್ ಬಂದ್ಬಿಡುತ್ತೆ, ಅಯ್ಯೋ ನಾನೇನೋ ಏನು ಅಂದ್ಕೊಂಡು ಅದಾಗಲಿಲ್ವಲ್ಲ ಅಂದ್ಬಿಟ್ಟು. ಅಷ್ಟರಲ್ಲಿ ಭೂಮಿ ಏನು ಇವು ಸಂಗೀತ ಏನು ಮಾಡ್ತಾನೆ, ಭಯದಿಂದ ಎಲ್ಲರೂ ಭೂಮಿಗೆ ಏನಾಯಿತು, ಇಲ್ಲೇ ಹುಡ್ಕೋಣ, ಇಲ್ಲೇ ಎಲ್ಲಾದರೂ ಇರ್ಬೋದು, ಎಲ್ಲರೂ ಹುಡ್ಕೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಹುಡ್ಕೋಕೆ ಶುರು ಮಾಡ್ತಾರೆ. ಅಷ್ಟೊತ್ತಿಗೆ ಭೂಮಿಗೆ ಅಷ್ಟರಲ್ಲಿ ಫುಲ್ಲು ಪ್ರಜ್ಞೆ ತಪ್ಪಿಟ್ಟಿರುತ್ತೆ. ಅವಳಿಗೆ ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ. ಪಟಾಕಿ ಸೌಂಡು, ಆ ಹೊಗೆ, ಬೆಂಕಿ, ಟೆನ್ಷನ್ಗಳಿಗೆ ಏನು ಮಾಡಬೇಕಂತ ಗೊತ್ತಾಗ್ತಾ ಇರಲ್ಲ. ಫುಲ್ಲು ಪ್ರಜ್ಞೆ ತಪ್ಪಿಟ್ಟು ಮಲ್ಕೊಂಬಿಟ್ಟಿರ್ತಾಳೆ. ಅಷ್ಟರಲ್ಲಿ ಶ್ರವಣ ಆಗಿರ್ಬೋದು, ಮನೆಯವರೆಲ್ಲರೂ ಕೂಡ ಎಲ್ಲರೂ ಕೂಡ ಭೂಮಿನ ಹುಡುಕ್ತಾ ಇರ್ತಾರೆ, ಎಲ್ಲ ಕಡೆಗೂ ಹುಡುಕ್ತಾ ಇರ್ತಾರೆ. ಸೊ ಅಷ್ಟರಲ್ಲಿ ಅಜಿತ್ ಏನು ಮಾಡ್ತಾನೆ ಅಂತ ಅಂದರೆ ಎಲ್ಲ ಕಡೆಗೆ ಭೂಮಿ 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 ಅಂತ ಕಿರ್ಚ್ಕೊಂಡು ಹುಡುಕ್ತಾ ಇರ್ತಾರೆ. ಇನ್ನೇನು ಬೆಂಕಿಯ ಇವ್ರು ಭೂಮಿ ಹತ್ರ ಬರೋ ಅಷ್ಟರಲ್ಲಿ ಅಜಿತ್ ನೋಡ್ಕೊಂಬಿಡ್ತಾನೆ. ನೋಡಿಬಿಟ್ಟು ಭೂಮಿ ಭೂಮಿ ಅಂತ ಹೇಳಿ ಹಿಂಗೆ ಕೆನ್ನೆ ಹಿಂಗೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಅವಳನ್ನ ಎತ್ಕೊಂಡು ದಾರ ಬಿಡಿಸ್ಕೊಂಡು ಬಾಯಿಗೆ ಹಾಕಿರುವಂಥ ಪ್ಲಾಸ್ಟ್ ತೆಗೆದ್ಬಿಟ್ಟು ಕರ್ಕೊಂಬರ್ತಾನೆ. ಇದನ್ನ ನೋಡ್ತಂಥ ಮನಸ್ವಿ ಆಗಿರ್ಬೋದು, ದೇವಯಾನಿ, ಅಂಜಲಿ ಎಲ್ರೂ ಗಾಬರಿಯಿಂದ ನೋಡ್ತಾ ಇರ್ತಾರೆ, ಎಲ್ಲಿ ಸಿಗಾಕೊಂಡ್ಬಿಡ್ತೀವೋ ಅಂತ ಅಂದ್ಬಿಟ್ಟು. ಸೊ ಭೂಮಿ ಪ್ರಾಣನೇ ಹೋಯ್ತೇನೋ ಅನ್ನೋವಷ್ಟು ಭಯ ಆಗ್ತಾ ಇರುತ್ತೆ. ಎಲ್ಲರೂ ಕೂಡ ಭೂಮಿ ಭೂಮಿ ಅಂತ ಕಿರ್ಚ್ಕೊಂಡು ಅಳ್ಕೊಂಡು ಭೂಮಿನ ಹಿಂಗೆ ಮಲಗಿಸೋಕೆ ಬರ್ತಾರೆ. ಅಷ್ಟೊತ್ತಿಗೆ ನಚಿಕೇತ ಡಾಕ್ಟ್ರ್ ಆಗಿರೋದ್ರಿಂದ ಇವಾಗ ಫಸ್ಟು ಮನೆ ಒಳಗೆ ಕರ್ಕೊಂಡು ಹೋಗ್ಬೇಕು, ಭೂಮಿಗೆ ಪ್ರಜ್ಞೆ ತಪ್ಪಿದೆ ಅತ್ತಿಗೆಗೆ ಅಂತ ಹೇಳ್ಬಿಟ್ಟು ಎಲ್ಲರೂ ರೂಮಲ್ಲಿ ಕರ್ಕೊಂಬಂದ್ಬಿಟ್ಟು ಅವಳನ್ನ ಮನಗಿಸ್ತಾರೆ. ಮನಗಿಸ್ಬಿಟ್ಟು ಎಲ್ಲರೂ ಮಾತಾಡ್ಸೋಕೆ ನೋಡ್ತಾ ಇರ್ತಾರೆ. ಅವಳಿಗೆ ಪ್ರಜ್ಞೆ ಬಂದಿರೋದಿಲ್ಲ. ಅಷ್ಟರಲ್ಲಿ ಅವನೇ ನಚಿಕೇತ್ ಬಂದ್ಬಿಟ್ಟು ಫುಲ್ ಟೆಸ್ಟ್ ಮಾಡಿಬಿಟ್ಟು ನೋಡ್ತಾನೆ. ಸೊ ಅಷ್ಟರಲ್ಲಿ ಆಂಬುಲೆನ್ಸಿಗೆ ಫೋನ್ ಮಾಡೋಣ, ಹಿಂಗೆ ಇದ್ದರೆ ಆಗೋದಿಲ್ಲ ಅಂದ್ಬಿಟ್ಟು ಫೋನ್ ಮಾಡೋಕ್ಕೆ ಶುರು ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಇವರು ದೇವಯಾನಿ ಮತ್ತು ಅಂಜು ಅಂತೂ ಫುಲ್ಲು ಕೋಪ ಮಾಡ್ಕೊಂಡಿರ್ತಾರೆ. ಇದು ನಮ್ಮ ಪ್ಲ್ಯಾನೆಲ್ಲ ಉಲ್ಟಾ ಆಗೋಗ್ಬಿಡ್ತಲ್ಲ, ಏನು ಮಾಡೋದು ಅನ್ನೋ ಥರ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ. ಸೊ ಇಬ್ಬರೂ ತಪ್ಕೊಂಡು, ಭೂಮಿ ಮತ್ತು ಅಜಿತ್ ಇಬ್ಬರೂ ತಪ್ಕೊಂಡು ಅಜಿತ್ ಹೇಳ್ತಾ ಇರ್ತಾನೆ, ನಾನು ಇರೋವರೆಗೂ ನಿನಗೇನು ತೊಂದರೆ ಆಗೋದಕ್ಕೆ ಬಿಡಲ್ಲ, ನೀನು ನಂಬ್ಕೊಂಡಿರೋ ಥರ, ನೀನು ಹೇಳಿರೋ ಥರ ನಾನು ಯಾವತ್ತೂ ನಿನಗೆ ಇದನ್ನು ಮಾಡೋದಿಲ್ಲ, ಅಂದರೆ ಬಿಟ್ಕೊಡೋದಿಲ್ಲ, ನಾನು ನಿನ್ಗೆ ಯಾವತ್ತೂ ತೊಂದರೆ ಮಾಡೋದಿಲ್ಲ ಅಂದ್ಬಿಟ್ಟು ಶ್ರವಣಂಗೆ ಎಲ್ಲೋ ಒಂದು ಕಡೆ ಆ ಕರುಳು ಅನ್ನೋದು ಏನು ಹೇಳ್ತೈತಲ್ವ, ಅದು ಅವನಿಗೆ ಸಂಕಟ ಆಗ್ತಾ ಇರ್ತೈತೆ ಅವಳನ್ನ ನೋಡಿಬಿಟ್ಟು. ಸೊ ಅವಳು ತುಂಬ ಭಯದಿಂದ ಇರ್ತಾಳೆ. ದೇವಯಾನಿ ನಾಟಕ ಮಾಡ್ತಾ ಇರ್ತಾಳೆ. ಏನಂತ ಅಂದರೆ ಏನೋ ಅವು ನಿಜವಾಗ್ಲೂ ಏನು ಗೊತ್ತೇ ಇಲ್ವೇನೋ ಅನ್ನೋ ಥರ ನಾಟಕ ಮಾಡ್ತಾ ಇರ್ತಾನೆ. ಆ ಭೂಮಿ ತುಂಬ ಭಯ ಪಟ್ಬಿಟ್ಟಿರ್ತಾಳೆ. ಏನಾಯಿತು ಏನು ಅಂತ ಅಂದ್ಬಿಟ್ಟು ಅಜಿತ್ ಕೇಳಿದಾಗ ಅವಳು ಭೂಮಿ ನಡೆದಂಥ ವಿಚಾರಗಳನ್ನೆಲ್ಲ ಅಳ್ತಾ ಹೇಳ್ತಾ ಇರ್ತಾಳೆ. ಅವಾಗ ಅಜಿತ್ ಹೇಳ್ತಾನೆ, ಭೂಮಿ ಅಳ್ಬೇಡ ನೀನು, ಹೆದರ್ಕೋಬೇಡ, ಏನಾಯಿತು ಹೇಳು ಅಂದಾಗ ಅಲ್ಲಿ ನಡೆದಿರೋ ಅಂಥ ವಿಚಾರಗಳನ್ನೆಲ್ಲ ಭೂಮಿ ಅಜಿತ್ ಕೇಳಿದಾಗ ಯಾರು ಆ ಥರ ಮಾಡಿದ್ದು ಅಂತ ಅಂದ್ಬಿಟ್ಟು ಅಜಿತ್ ತುಂಬ ಕೋಪ ಮಾಡ್ಕೊಂಡಿರ್ತಾನೆ. ಸೊ ಅಷ್ಟರಲ್ಲಿ ಹಿಂದಕ್ಕೆ ಸ್ವಲ್ಪ ಒರ್ಗಿಸ್ಬಿಟ್ಟು ಅವು ಅಲ್ಲಿ ಅವ್ರ ಬಾಯಿಗೆ ಪ್ಲಾಸ್ಟ್ ಹಾಕಿರೋದಾಗಿರ್ಬೋದು, ಭೂಮಿ ಅಲ್ಲಿ ನಡೆದಿರೋ ಅಂಥ ವಿಚಾರ ಎಲ್ಲ ಹೇಳ್ತಾ ಇರ್ತಾರೆ. ಅಜಿತ್ಗೆ ಮತ್ತು ಶ್ರವಣಗೆ ಸಿಕ್ಕಾಪಟ್ಟೆ ಕೋಪ ಬರ್ತಾ ಇರುತ್ತೆ. ಇದು ಇವತ್ತಿನ ಸಂಚಿಕೆ ಆಗಿತ್ತು. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you.